ವಿಡಿಯೋ ಸ್ಟಾರ್ಟಿಂಗಲ್ಲೇ ನಿಮ್ಗೊಂದು ಮ್ಯಾಜಿಕ್ ತೋರಿಸ್ಲಾ? ಎಷ್ಟು ಚೆನ್ನಾಗಿದೆ ನೋಡಿ ಜಾದು. ಎಷ್ಟೇ ಕಪ್ಪಗಿದ್ರೂ ಇಮ್ಮಿಡಿಯೇಟಾಗಿ ಬೆಳ್ಳಕ್ಕಾಗೋಗ್ತಾರೆ. ಇದರಲ್ಲಿ ನಾನು ಬಳಸಿರೋ ಪದಾರ್ಥಗಳನ್ನ ನೀವು ಕೇಳಿದರೆ ಆಶ್ಚರ್ಯ ಪಡ್ತೀರಾ, ಹೇಮಾ ಇದು ನಿಜಾನಾ ಅಂತ. ಎಸ್, ಇದು ನಿಜ. Welcome to Hema Nagaraj Vlogs. ನಾನು ಹೇಮಾ. ನಿಮ್ಮ ಎದುರಿಗೆ ನೋಡಿ ವಿತ್ ಲೈವ್ ಪ್ರೂಫ್ ನಾನು ಇವತ್ತಿನ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ವೀಡಿಯೋ ಸ್ಟಾರ್ಟಿಂಗಲ್ಲೇ ನೋಡಿ ಇದರ ಮ್ಯಾಜಿಕ್ ತೋರಿಸ್ತಿದ್ದೀನಿ. ಹಾಗಾದರೆ ವೀಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕು ಶೇರ್ ಮಾಡ್ಕೊಳ್ಳಿ. ವಾಟ್ಸಪ್ ಗ್ರೂಪಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಎಲ್ಲ ಮನೇಲಿರೋ ಐಟಮ್, ಹೊರಗಡೆ ಹೋಗ್ತಾರಂಥದ್ದು ಯಾವುದೂ ಇಲ್ಲ, ಓಕೆನಾ? ಯಾವುದಕ್ಕೂ ಯಾರೂ ಅಲರ್ಜಿ ಇಲ್ಲ. ಬನ್ನಿ ಇವತ್ತು ವೀಡಿಯೋನ ಬೇಗ ಶುರು ಮಾಡಿಬಿಡ್ತೀನಿ. ಹೆಂಗಿದೆ ನೋಡಿ ಮ್ಯಾಜಿಕ್ಕು, ಸೂಪರಾಗಿದೆಲ್ಲ ಮ್ಯಾಜಿಕ್ಕು. ಎಲ್ಲ ಮನೇಲಿರೋ ಐಟಮೇ ಅಂತ ಹೇಳಿದ್ದೀನಿ, ಓಕೆನಾ? ಗ್ಲೋ ನೋಡಿ ಯಾವ ರೀತಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಯಾವತ್ತಾದ್ರೂ ನೀವು ಕೋಕೋನಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆ ಮತ್ತು ಕಾಫಿ ಪೌಡ್ರದ್ದು ಮ್ಯಾಜಿಕ್ ನೋಡಿದ್ದೀರಾ? ಇಲ್ಲ ಅಂದರೆ ಇವತ್ತಿನ ವೀಡಿಯೋಲಿ ನೋಡಿ, ಇನ್ಸ್ಟೆಂಟ್ ಗ್ಲೋ ಇನ್ಸ್ಟೆಂಟ್ ಮ್ಯಾಜಿಕ್ ತೋರಿಸ್ತೀನಿ. ತುಂಬ ಜನ ನಮ್ಮ ಸ್ಕಿನ್ ಟೋನು ಡಲ್ ಇದೆ, ಬ್ರೈಟ್ ಇಲ್ಲ, ಏನಂತೀವಿ ಫುಲ್ಲು ಒಂಥರ ಸನ್ಟ್ಯಾನ್ ಆಗೋಗಿದೆ ಅಂಥವ್ರಿಗೆ ಇವತ್ತು ರಾಮಬಾಣ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ತಂದಿರೋ ಜಾದು ನಮ್ಮ ಕೊಬ್ಬರಿ ಎಣ್ಣೆ, ನನ್ನದಾದಂಥ ಪ್ಯಾರಾಚೂಟ್. ನಾನು ಯಾವುದೇ ಪ್ರಮೋಷನ್ ಮಾಡ್ತಿಲ್ಲ. ಮತ್ತು ನಮ್ಮ ಕಾಫಿ ಪೌಡ್ರ್ ಉಪಯೋಗಿಸಿ ಜೇನುತುಪ್ಪ ಹಾಕಿ ಒಂದು ಅತಿ ಅದ್ಭುತವಾದ ಕೇಸರಿ ರೋಸು ಪನ್ನೀರ್ ಎಲೆಗಳನ್ನ ಹಾಕಿ ಒಂದು ಅತಿ ಅದ್ಭುತವಾದ, ಪ್ಲಸ್ ಅದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕಿದ್ದೀನಿ, ಸೀಕ್ರೆಟ್ ಇಂಗ್ರೀಡಿಯೆಂಟ್, ಅದು ವೀಡಿಯೋಲೇ ನೋಡಿ ನೀವು, ಓಕೆನಾ? ಅದನ್ನು ಹಾಕಿ ಒಂದು ಅದ್ಭುತವಾದ ಮಸಾಜ್ ಮತ್ತು ಪ್ಯಾಕ್ ತಂದಿದ್ದೀನಿ. ಈ ವಿಡಿಯೋನ ಫುಲ್ಲು ಸೇವ್ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ಇದು ಪ್ರತಿಯೊಬ್ಬರಿಗೂ ಚಾಲೆಂಜ್ ಮಾಡಿ ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಇದು, ಯಾವುದೇ ಥರ ಸ್ಕಿನ್ ಟೋನ್ ಇರಲಿ, ಓಕೆನಾ? ಸೊ ಇವತ್ತಿನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಕ್ಕೆ.
ಫ್ರೆಂಡ್ಸ್, ಇಲ್ಲಿ ನಾನು ಸುಮಾರು 1 ಟೀ ಸ್ಪೂನಷ್ಟು ಕೋಕೋನಟ್ ಆಯಿಲ್ ಹಾಕಿದ್ದೀನಿ. ಅಂದರೆ ಪ್ಯಾರಾಚೂಟ್ ಅವರ ಕೋಕೋನಟ್ ಆಯಿಲ್, ಕೊಬ್ಬರಿ ಎಣ್ಣೆ. ನೀವು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇದ್ದರೂ ಹಾಕ್ಕೊಳ್ಬೋದು. ಇನ್ಯಾವುದು ಫ್ಲೇವರ್ಡ್ ಆಯಿಲ್ ಆಗಲ್ಲ, ಲ್ಯಾವೆಂಡರ್ ಆಯಿಲ್, ಟೀ ಟ್ರೀ oil ಇದು ಯಾವುದು ಬಳಸಬೇಡಿ. ಬಾದಾಮಿ ಎಣ್ಣೆನೂ ಬೇಡ. ಸೊ ಇದಕ್ಕೆ ನಾನು ಪನ್ನೀರ್ ಎಲೆ ಆದರೂ ಪರವಾಗಿಲ್ಲ, ನಾರ್ಮಲ್ ಡ್ರೈ ರೋಸಸ್ಸು ನೀವು ದೇವ್ರಿಗೆಲ್ಲ ಇಡ್ತೀರಲ್ಲ ಅದನ್ನೇ ಆ ಹೂಗಳನ್ನೇ ಒಣಗಿಸಿ ಯೂಸ್ ಮಾಡ್ಕೊಳ್ಬೋದು, ಓಕೆನಾ? ಯಾವುದೇ ಕಾರಣಕ್ಕೂ ಹಸಿ ಫ್ರೆಶ್ ಆಗಿರೋದು ಹಾಕಬೇಡಿ. ಕಾಲು ಚಮಚಕ್ಕಿಂತ ಕಮ್ಮಿ ಚಿಟಿಕೆ ಅಷ್ಟು ಅರ್ಶಿನ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಇಲ್ಲಿ ಕೊಬ್ಬರಿ ಎಣ್ಣೆ, ಅರ್ಶಿನ ಮತ್ತು ನಮ್ಮ ರೋಸು, ಆಯಿತಾ? ಅದು ಪನ್ನೀರ್ ರೋಸ್ ಆದರೂ ಪರವಾಗಿಲ್ಲ, ನಾರ್ಮಲ್ ಆದರೂ ಪರವಾಗಿಲ್ಲ, ಯಾವುದಾದ್ರೂ ತೊಗೊಳ್ಳಿ, ನಿಮ್ಗೆ ಯಾವ್ದು ಅವೈಲಬಲ್ ಇದೆ ಅದನ್ನು ತೊಗೊಳ್ಳಿ. ಬಟ್ ಅದು ಒಣಗಿರಬೇಕು ಅಷ್ಟೇ, ಓಕೆನಾ? ಒಂದು 2-3 ಕೇಸರಿ ದಳ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಒಂದು ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆದರೆ ಆಫ್ ಮಾಡಿಬಿಡಿ, ಕುದ್ಸೋಕೆ ಹೋಗ್ಬಿಡಿ ಇದನ್ನು. ಇದು ಸ್ವಲ್ಪ ತಣ್ಣಗಾಗಿ ಬಿಟ್ಬಿಡೋಣ, ಓಕೆನಾ? ಇದಕ್ಕೆ
ಎರಡು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತಾಯಿದ್ದೀನಿ. ಒಂದು ಬಂದ್ಬಿಟ್ಟು ನಮ್ಮ ಮನೇಲೆಲ್ಲ ಅವೈಲಬಲ್ ಆಗಿರೋ ಕಾಫಿ ಪೌಡ್ರು, ಇನ್ಸ್ಟೆಂಟ್ ಕಾಫಿ ಪುಡಿ ಹಾಕ್ತಿದ್ದೀನಿ. ಸೊ ಇದಕ್ಕೆ ನಿಂಬೆಹಣ್ಣು ರಸ, ಇದು ಫುಲ್ ತಣ್ಣಕ್ಕಾಗಬೇಕು ಮಿಕ್ಸ್ಚರು. ಕೊಬ್ಬರಿ ಎಣ್ಣೆ, ಕೇಸರಿ ದಳ, ಪೆಟಲ್ಸು, ರೋಸ್ ಹೂವು ಮತ್ತು ಕಾಲು ಚಮಚಕ್ಕಿಂತ ಒಂದು ಚಿಟಿಕೆಯಷ್ಟು ಅರಿಶಿನಕ್ಕೆ ಸುಮಾರು ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ನೆಸ್ಕೆಫೆ ಅಥವಾ ಬ್ರೂ ಹಾಕಿದ್ದೀನಿ. ಮತ್ತು ಒಂದು ಚೂರು ಒಂದು ಡ್ರಾಪಷ್ಟು ನಾನು ಜೇನುತುಪ್ಪ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇದಕ್ಕೆ ನಿಂಬೆಹಣ್ಣು ರಸ ಹಾಕ್ತಾರೆ. ನಿಮಗೆ ಪಿಂಪಲ್ಸ್ ಏನಾರಿದ್ದರೆ ನೀವು ಯೂಸ್ ಮಾಡೋಂಗಿದ್ರೆ ನಿಂಬೆಹಣ್ಣು ರಸ ಹಾಕಬೇಡಿ. ನನಗೆ ಪಿಂಪಲ್ಸ್ ಇಲ್ಲ, ಬಟ್ ಅಂದರೂ ನಾನು ನಿಂಬೆಹಣ್ಣು ರಸ ಹಾಕಲ್ಲ. ನಿಮಗೆ ಕಂಫರ್ಟಬಲ್ ಅಂದರೆ ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ. ಬಟ್ ಎಣ್ಣೆ ಫುಲ್ಲು ತಣ್ಣಗಾಗಿರಬೇಕು. ಆ ಕಾಫಿ ಪೌಡ್ರು ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗಿ ನಿಮಗೊಂದು ಪೇಸ್ಟ್ ಥರ ಬರಬೇಕು. ಬನ್ನಿ ಈಗ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಎಣ್ಣೆ ಮತ್ತು ಕಾಫಿ ಪೌಡ್ರು ಸೇರಿ ನಿಮ್ಮ ಸ್ಕಿನ್ನು ವೈಟ್ನಿಂಗ್ ಇಮ್ಮಿಡಿಯೇಟ್ ನೀವು ಬೆಳ್ಳಕ್ಕಾಗ್ತೀರ, ಅಷ್ಟು ಸ್ಕಿನ್ ವೈಟ್ನಿಂಗ್ ಆಗುತ್ತೆ. ನಿಮ್ಮ ಜೊತೆನೇ ಈ ಮ್ಯಾಜಿಕ್ ಶೇರ್ ಮಾಡ್ತಾಯಿದ್ದೀನಿ. ಕಾಫಿ ಪುಡಿ ಮತ್ತು ಕೊಬ್ಬರಿ ಎಣ್ಣೆಗೆ ಏನೂ ಅಲರ್ಜಿ ಇಲ್ಲ ಅಲ್ಲ, ಸೊ ಇದು ಧಾರಾಳವಾಗಿ ಎಲ್ಲ ಮನೇಲಿರೋ ಐಟಮು. ನಿಮ್ಮ ಹತ್ರ ಕೇಸರಿ ದಳಗಳಿಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇನ್ನು ಮಿಕ್ಕಿದ ಐಟಮ್ ನಮ್ಮ ಕಸ್ತೂರಿ ಅರಿಶಿನ ಸುಮಾರು ಜನ ತೊಗೊಂಡಿದ್ದೀರಾ ಅಲ್ವಾ? ನಾನು ನಮ್ಮ ಬ್ರ್ಯಾಂಡೇ ತೊಗೊಳ್ಳಿ ಅಂತ ಹೇಳ್ತಿಲ್ಲ, ನಿಮ್ಗೆ ಯಾವ ಬ್ರ್ಯಾಂಡ್ ಸೂಟಬಲ್ ಆಗಿದೆಯೋ ಆ ಬ್ರ್ಯಾಂಡ್ ತೊಗೊಳ್ಳಿ. ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು ಫ್ರೆಂಡ್ಸ್. ಅದು ನಿಮಗೆ ಪಿಂಪಲ್ಸ್ ಇದೆ ಅಂದರೆ ಅಲ್ಲಿ ಸ್ಕಿಪ್ ಮಾಡಿಬಿಟ್ಟು ಸುತ್ತ ಮಾಡ್ಕೊಳ್ಳಿ. ಪಿಗ್ಮೆಂಟೇಷನ್ ಇದೆಯಾ ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ, ಏನೂ ಆಗೋಲ್ಲ. ಮತ್ತು ಹಾಕಿ ಉಜ್ಜಬೇಡಿ, ಲೈಟ್ ಮಸಾಜ್ ಕೊಡಿ. Immediate glow, immediate glow. 5 ನಿಮಿಷದಲ್ಲಿ ನಿಮಗೆ ಫೇಸ್ ನೋಡಿ ಇಮ್ಮಿಡಿಯೇಟ್ ಗ್ಲೋ ಕಾಣುತ್ತೆ. ಸೊ ಇದನ್ನು ಪ್ರತಿದಿನ ಮಾಡ್ಕೊಳ್ಬೋದಾ ಹೇಮಾ? ಎಸ್, ಪ್ರತಿದಿನವೂ ಮಾಡ್ಕೊಳ್ಬೋದು, ಏನೂ ಸೈಡ್ ಎಫೆಕ್ಟ್ ಆಗೋಲ್ಲ. ಸೊ ಇದು ಚಿಕ್ಕ ಮಕ್ಳಿಗೆ ಮಾಡ್ಬೋದಾ? ಇಲ್ಲ, 8 ವರ್ಷದ ಮೇಲ್ಪಟ್ಟಿದ್ದ ಮಕ್ಕಳಿಗೆ ಮಾಡ್ಕೊಳ್ಳಿ ಆಯಿತಾ. ಅದು ಕಮ್ಮಿ ಮಕ್ಕಳು ಬೇಡ, ಯಾಕಂದರೆ ಇದರಲ್ಲಿ ಏನೂ ಅಲರ್ಜಿ ಇಲ್ಲ. ಬಟ್ ಯಾಕೆ ಸ್ಕಿನ್ ಚೆನ್ನಾಗಿರುತ್ತೆ ನೋಡಿ ಎಷ್ಟು ಚೆನ್ನಾಗಿದೆ. ನಾನೇನು ಮಾತಾಡೋದೇ ಬೇಡ, ನಿಮಗೆ ಮ್ಯಾಜಿಕ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಬಳಸಿರೋದೇನು ಒಂದು ನಿಮ್ಗೆ ಆಪ್ಷನಲ್ಲು ಕೇಸರಿ ದಳ ಬೇಕಿದ್ದರೆ ಹಾಕ್ಕೊಳ್ಳಿ, ಮನೇಲಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನನಗಂತೂ ಇದು ನಾನು ದಿನಾ ಮಾಡ್ಕೊಳ್ತೀನಿ. ಇದು ಅತಿ ಅದ್ಭುತವಾದ ಇದು ಮಾಯ್ಶ್ಚರೈಸಿಂಗ್ ಆಯಿತು, ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಹೋಯಿತು. ಫ್ರೆಶ್ನೆಸ್ ನೋಡಿ ಯಾವ ರೀತಿ ಇದೆ ಅಂತ. ನಾನೇನು ಎಕ್ಸ್ಟ್ರಾ ಹಾಕೇ ಇಲ್ಲ, ಎಲ್ಲ ನಿಮ್ಮ ಎದುರಿಗೆ ಹಾಕಿರೋದು. ರೋಸ್ ಪೆಟಲ್ಸು, ಕೊಬ್ಬರಿ ಎಣ್ಣೆ ಅಲ್ವಾ, ನಮ್ಮ ಕಸ್ತೂರಿ ಅರಿಶಿನ. ಹಾಕೋ ಪ್ರಮಾಣ ಮುಖದ ಮೇಲೆ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಅಂತ ನಾನು ಯಾವಾಗಲೂ ಹೇಳ್ತೀನಿ ನಿಮ್ಮ ಹತ್ರ. ನೀವು ಒಂದು ಅರ್ಧ ಗಂಟೆ ಇದ್ದರೆ ಕಸ್ತೂರಿ ಅರಿಶಿನ ಒಂದು ಚಮಚ ಹಾಕಿದ್ರೆ ಮುಖ ಎಲ್ಲೋ ಆಗೇ ಆಗುತ್ತೆ ಅಲ್ವಾ, ಸೆನ್ಸ್ ಅದು. ಸೊ ಅದರಿಂದ ಚಿಟಿಕೆಯಷ್ಟು ಹಾಕ್ಕೊಳ್ಳಿ, ನಾ ಹೇಳಿದ ಮೆಷರ್ಮೆಂಟಲ್ಲಿ ಹಾಕ್ಕೊಳ್ಳಿ, ಟೈಮಿಂಗ್ಸ್ ನೋಟ್ ಮಾಡ್ಕೊಳ್ಳಿ ಅಲ್ವಾ. ಈ ಅದ್ಭುತವಾದ ಜಾದೂನ ನೀವು ದಯವಿಟ್ಟು ಮನೇಲಿ ಮಾಡಿ ಅಂತಲೇ ಹೇಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಲೈಟ್ ಹಾಕಿದ್ರೆ ಅಂತೂ ಇನ್ನೂ ಡಬಲ್ ಕಲರ್ ಆಗೋಗುತ್ತೆ. ಸೊ ಇದು ವಿತೌಟ್ ಲೈಟ್ ನಾನು ಮಾಡ್ತಾಯಿರೋದು. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.